ಡಾಕ್ಟ್ರು ಕೂಡ ಹೇಳಿದರು ನಿಮಗೆ ಡೆಲಿವರಿ ಮಾಡಿಸ್ಬಿಡೋಣ. ನನಗಂತೂ ಸಖತ್ತು ಟೆನ್ಷನ್ ಅಂದರೆ ಟೆನ್ಷನು. ಡಾಕ್ಟ್ರ್ ಮಾತಿಗೆ ಇಲ್ಲ ಅನ್ನೋದಕ್ಕಾಗಲ್ಲ. ಇಂಡ್ಯೂಸ್ ಮಾಡಿ ನನಗೆ ಲೇಬರ್ ಪೇನ್ ಬರ್ಸಿರೋದ್ರಿಂದ ತುಂಬಾ ಭಯಂಕರವಾದ ಕೇಳ್ತಾರೆ, ಚೆನ್ನಾಗಿ ವಾಕಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ನನ್ನಂಥ ಪೇಷೆಂಟ್ಗಳು ಇನ್ನೂ ಜಾಸ್ತಿ ಜನ. Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಬಂದು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇರಿ, ಸ್ವಲ್ಪ ಟೈಟ್ ಮಾಡ್ಕೊಂಬಿಡ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೆಲಿವರಿ ಆಗೋಕ್ಕಿಂತ ಮುಂಚೆ ಏನೇನೆಲ್ಲ ಮಾಡಿದರು, ಯಾವ ಥರ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಖಂಡಿತವಾಗಿ ಇಷ್ಟ ಆಗ್ಬೋದು, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಕಟ್ಕೊಂಬಿಡ್ತೀನಿ ರೀ. ಯಾಕೋ ಕಟ್ಕೊಳ್ಳೋದಕ್ಕೆ ಬರ್ತಾಯಿಲ್ಲ, ಸ್ವಲ್ಪ ಒಡಗ ಹೊರಗಡೆ ಬಿಸಿಲು ಬಿದ್ದಿದೆ. ಅಯ್ಯೋ, ಇಷ್ಟಿರಲಿ. ನನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಶುಗರೆಲ್ಲ ಟೆಸ್ಟ್ ಮಾಡಿಕೊಂಡು ನಾರ್ಮಲಾಗೇ ಬಂತು. ಡಾಕ್ಟ್ರು ಕೂಡ ಹೇಳಿದರು ನಿಮಗೆ ಡೆಲಿವರಿ ಮಾಡಿಸ್ಬಿಡೋಣ, ಇವಾಗ ಪ್ರೊಸೀಜರೆಲ್ಲ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಹೇಳಿ ಹೋಗ್ಬಿಟ್ರು ಡಾಕ್ಟ್ರು ಮಾತ್ರ. ನಮ್ಗೆ ನನಗಂತೂ ಸಖತ್ತು ಟೆನ್ಷನ್ ಅಂದರೆ ಟೆನ್ಷನು. ಅದರಲ್ಲಿ ಲೇಬರ್ ಪೇನ್ ಕೂಡ ಇದ್ದಿದ್ದಿಲ್ಲ ನನಗೆ. ಹಾಗಾಗಿ ಮಗು ಚಿಕ್ಕದಾಗಿದ್ದರೆ ತೊಂದರೆ ಆಗುತ್ತೆ, ಇವಾಗಲೇ ಮಾಡಿಸ್ಬಿಡೋಣ ಅಂತ, ಡೆಲಿವರಿ ಮಾಡಿಸ್ಬಿಡೋಣ ಅಂತಂದರು ಡಾಕ್ಟ್ರು. ಸರಿ ಅಂತಂದ್ವಿ. ಡಾಕ್ಟ್ರು ಮಾತಿಗೆ ಇಲ್ಲ ಅನ್ನೋದಕ್ಕಾಗಲ್ಲ, ಹಾಗಾಗಿ ಓಕೆ ಅಂತಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೂಡ ಹೇಳಿದೆ ನಾನು. ನಮ್ಮ ಮನೆಯವರು ಹೇಳ್ದೆ ಅನ್ನೋಕ್ಕಿಂತ ಮುಂಚೆ ಹೊರಗಡೆ ಹೋಗ್ಬಿಟ್ಟಿದ್ರು ಅವರು, ಊಟ ಮಾಡ್ಕೊಂಡು ಬರೋದಕ್ಕೆ ಟೈಮ್ ಆಗಿತ್ತು ಅಂತಂದು. ಅವ್ರು ಬಂದಮೇಲೆ ಎಲ್ಲ ಪ್ರೊಸೀಜರೆಲ್ಲ ಸ್ಟಾರ್ಟ್ ಮಾಡಿದ್ರು. ಅನ್ನೋದಕ್ಕೆ ಬರ್ತಿಲ್ಲ ನನಗೆ, ಇರಲಿ ಪರವಾಗಿಲ್ಲ, ಯಾರೂ ನಗೋದಕ್ಕೆ ಹೋಗಬೇಡಿ. ಸ್ಟಾರ್ಟ್ ಮಾಡಿದರು. ನನಗೆ ಇಂಡ್ಯೂಸ್ಡ್ ಲೇಬರ್ ಪೇನ್ ಅಂತ ಮಾಡ್ತಾರಲ್ಲ, ಇಂಡ್ಯೂಸ್ ಮಾಡಿ ನನಗೆ ಲೇಬರ್ ಪೇನ್ ಬರ್ಸಿರೋದ್ರಿಂದ ತುಂಬಾ ಭಯಂಕರವಾದ ನೋವು ಅಂತಲೇ ಹೇಳ್ಬೋದು ಈ ಟೈಮಲ್ಲಿ. ಪಾಪ ಅಳ್ತಾ ಇದೆ, ಸ್ವಲ್ಪ ಸೈಲೆಂಟಾಗಿ. ಇಂಡ್ಯೂಸ್ ಪೇನ್ ಅನ್ ಇಂಡ್ಯೂಸ್ ಮಾಡಿ ಪೇನ್ ಬರೋದು ತುಂಬಾ ನೋವು ಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲವೊಬ್ರು ಹೆಂಗಂತ ಗೊತ್ತಿಲ್ಲ, ಮತ್ತು ನಾನು ಹೇಳ್ತಾ ಇದ್ದೀನಿ ಅಂತಂದು ಕೆಲವೊಬ್ಬರು ಭಯ ಪಟ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೆ ಮಾತ್ರ ತುಂಬ ಅಂದರೆ ತುಂಬಾ ನೋವಾಯಿತು. ಫಸ್ಟು ಫೋಲಿಸ್ ಟ್ಯೂಬ್ ಅಂತ ಹಾಕ್ತಾರೆ, ಅದು ತುಂಬ ಕೆಳಗಡೆಗೆ ಫೋಲಿಸ್ ಟ್ಯೂಬ್ ಅಂತ ಹಾಕ್ತಾರೆ. ಅದು ಸ್ವಲ್ಪ ಫೈವ್ ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ, ಅದು ಟೈಮ್ ಏನು ತೊಗೊಳಲ್ಲ, ಅವರಿಗೆ ಎಕ್ಸ್ಪೀರಿಯೆನ್ಸ್ ಇದ್ದರೆ.
ಫೈವ್ ಮಿನಿಟ್ಸೆಲ್ಲ ಹಾಕ್ತಾರೆ. ಹಾಕ್ಬಿಟ್ಟು ವಾಕಿಂಗ್ ಮಾಡೋದಕ್ಕೆ ಹೇಳ್ತಾರೆ, ಚೆನ್ನಾಗಿ ವಾಕಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಅದು ಟ್ಯೂಬು ಹೊರಗಡೆ ಬರಬೇಕು, ಹಾಕಿರೋ ಟ್ಯೂಬು ಹೊರಗಡೆ ಬರಬೇಕು, ಆ ಥರ ವಾಕಿಂಗ್ ಮಾಡಿ ಅಂತ ಹೇಳ್ತಾರೆ ಅವರು. ನಾನು ವಾಕಿಂಗ್ ಮಾಡಿದೆ ತುಂಬಾ. ಅಂದರೆ ಆ ಟೈಮಲ್ಲಿ ಬಿಟ್ಟು ಬಿಟ್ಟು ನೋವು ಬರ್ತಾ ಇರ್ತಲ್ಲ ಲೇಬರ್ ಪೇನಲ್ಲಿ, ನಾರ್ಮಲ್ ಲೇಬರ್ ಪೇನ್ ಬರ್ತಾ ಇರ್ತಲ್ವ ಬಿಟ್ಟು ಬಿಟ್ಟು, ಆ ಥರ ನಾರ್ಮಲಾಗಿ ಬರ್ತಾಯಿತ್ತು ನನಗೆ. ನಮ್ಮ ಮನೆಯವ್ರು ಕೂಡ ಇದ್ದರು ಅಲ್ಲೇ ಸಪೋರ್ಟಿಗೆ. ಓಡಾಡ್ಸೋದಕ್ಕೆ ಅಂದರೆ ವಾಕಿಂಗ್ ಮಾಡ್ಸೋದಕ್ಕೆ ಬಿಟ್ಟು ಬಿಟ್ಟು ನೋವು ಬರ್ತಾ ಇತ್ತಲ್ವ, ನನಗೆ ಸ್ವಲ್ಪ ಅಡ್ಡಾಡೋದಕ್ಕೆ ಆಗ್ತಾಯಿರಲಿಲ್ಲ. ನಮ್ಮ ಮನೆಯವ್ರ ಸಪೋರ್ಟಿಂದ ನಾನು ಅಡ್ಡಾಡ್ತಾ ಅಂದರೆ ವಾಕಿಂಗ್ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಅದು ಒಂದು ಎಷ್ಟು ಗಂಟೆಗೆ ಹಾಕಿದ್ರೋ ನನಗೆ ನೆನಪಿಲ್ಲ, ಒಂದು ಆರು ಗಂಟೆಗೆ ಹಾಕಿರೋದು ನೆನಪಿಲ್ಲ ನನಗೆ. ಒಂದು ಏಳು ಗಂಟೆಗೆ ಹಾಕಿರ್ಬೋದೇನೋ ಅವರು. ಏಳು ಗಂಟೆಗೆ ಹಾಕಿದ್ದು ಹಾಕಿದ್ದು ಒಂದು ಹತ್ತು ಗಂಟೆ ಹತ್ತು ಗಂಟೆ ಆಗಿರ್ಬೋದು. ಇಲ್ಲ, ಹತ್ತು ಗಂಟೆ ಇಲ್ಲ, ಹತ್ತು ಗಂಟೆ ಒಳಗಡೆನೇ ಅದು ಟ್ಯೂಬ್ ಹೊರಗಡೆ ಬಂದುಬಿಡ್ತು. ಆ ಟ್ಯೂಬ್ ಒಳ ಹೊರಗಡೆ ಬಂದಮೇಲೆ ಮತ್ತೆ ಒಂದು ಸಲ ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡ್ತಾರಲ್ವ, ಆ ಥರ ಮಾಡಿಬಿಟ್ಟು ಸರಿ ಅಂತಂದು ಜಾಗ ಆಗಿ ಅಂದರೆ ಜಾಗ ಆಗುತ್ತಾ ಇಲ್ವಂತ ಟೆಸ್ಟ್ ಮಾಡ್ತಾರೆ. ಆವಾಗ ಆ ಟೈಮಲ್ಲಿ ಅವರು ಟೆಸ್ಟ್ ಮಾಡಿದರು. ಅದು ಟ್ಯೂಬ್ ಬತ್ ಬಿದ್ದ ತಕ್ಷಣವೇ ಟೆಸ್ಟ್ ಮಾಡ್ತಾರೆ. ಒಂದು five to ten minutes variation ಆಗ್ಬೋದು. ಆ ಟೆಸ್ಟ್ ಮಾ ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡಿಬಿಟ್ಟು ನನ್ನ ಕಳಿಸಿದ್ರು. ಮತ್ತೆ ಮತ್ತು ಮೂರು ಎಷ್ಟು ಬೆಳಗ್ಗೆ ಅಂದರೆ ಬೆಳಗಿನ ಜಾವ ಮೂರು ಗಂಟೆ ಮೂರುವರೆಗೇನೋ ಕರೆದ್ರು ನನ್ನ. ಅಂದರೆ ನನ್ನಂಥ ಪೇಷಂಟ್ಗಳು ಇನ್ನೂ ಜಾಸ್ತಿ ಜನ ಇರ್ತಾರೆ, ನಾನೊಬ್ಬಳೇ ಅಲ್ಲ, ಇರ್ತಾರಲ್ವ, ಅವ್ರಿಗೆಲ್ಲ ಹೆಸ್ರು ಕೂಗ್ತಾರೆ ಮೈಕಲ್ಲಿ. ವಾಣಿ ವಿಲಾಸ ಅಂದರೆ ದೊಡ್ಡ ಹಾಸ್ಪಿಟ್ಲ್ ಅಲ್ವಾ, ಅಲ್ಲಿ ಒಳಗಿಂದನೇ ಕರಿತಿರ್ತಾರೆ. ಮೈಕ್ ನಾವು ಇರೋಲ್ಲೇ ನಾವು ಕೇಳಿಸುತ್ತೆ, ನಮ್ಮ ಹೆಸ್ರು ಕೂಗ್ತಾರೆ. ಅವರೆಲ್ಲರೂ ಹೋಗಬೇಕು. ಅವರೆಲ್ಲರೂ ಹೋದ್ಮೇಲೆ ಒಂದೇ ಟೈಮಿಗೆ ಅಂದರೆ ಟೈಮ್ ಅಂತ ಸೆಟ್ ಮಾಡ್ಕೊಂಡಿರ್ತಾರಲ್ವ, ಈ ಟೈಮಿಗೆ ಇಂಡ್ಯೂಸ್ ಮಾಡಿದರೆ ಮತ್ತೆ ಈ ಟೈಮಿಗೆ ಇಂಡ್ಯೂಸ್ ಮಾಡಬೇಕು ಅಂತಂದು. ನಂಗೆ ಆ ಫೋಲಿಸ್ ಟ್ಯೂಬ್ you tube ಹಾಕಿದ್ರಲ್ಲ, ಅದು ಇಂಡ್ಯೂಸ್ ಮಾಡೋದಕ್ಕೆ, ಅದು ಲೇಬರ್ ಪೇನ್ ಇಂಡ್ಯೂಸ್ ಮಾಡೋದಕ್ಕೆ ನನಗೆ ಅದು ಟ್ಯೂಬ್ ಬಿದ್ದ ಮೇಲೆ ಒಟ್ಟು ನೋವು ಬರಲೇ ಇಲ್ಲ. ಆರಾಮಾಗಿ ಮಲ್ಕೊಂಡೆ ನಾನು. ಒಂದು ಮೂರುವರೆ ನಾಲ್ಕು ಗಂಟೆ ತನಕ ಆರಾಮಾಗಿ ಮಲ್ಕೊಂಡೆ. ಆಮೇಲೆ ಮತ್ತೆ ಹೆಸ್ರು ಕರೆದ್ಬಿಟ್ಟು ಇನ್ನೂ ನೋವು ಜಾಸ್ತಿ ಆಗೋದಕ್ಕೆ ನಿಮಗೆ ಜೆಲ್ ಹಾಕ್ತೀವಿ ಅಂತಂದರು. ಇದು ನನಗೂ ಫಸ್ಟ್ ಡೆಲಿವರಿಯಲ್ಲಿ ಕೇಳೇ ಇಲ್ಲ, ನನಗೆ ಫುಲ್ ಶಾಕ್ ಆಗೋಯ್ತು. ಜೆಲ್ಲು ಮತ್ತು ಫೋಲಿ ಫೋಲಿಸ್ ಟ್ಯೂಬು ಕರೆಕ್ಟ್ ಎಲ್ಲ ಗೊತ್ತಿಲ್ಲ, ಫೋಲಿಸ್ ಟ್ಯೂಬೇ ಹಾಕಿದರು.
ಜೆಲ್ ಹಾಕಿದ ಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅನಿಸುತ್ತೆ ನನಗನ್ಸಿದ ಮಟ್ಟಿಗೆ. ನೋವು ಸ್ಟಾರ್ಟ್ ಆಯಿತು, ಬಿಟ್ಟು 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 ಸ್ಟಾರ್ಟ್ ಆಗ್ತಾಯಿದೆ. ನಿಂದ್ರಕ್ಕೂ ಆಗ್ತಿಲ್ಲ, ಕೂಡೋಕ್ಕೂ ಆಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಪೇನ್ ಆಗ್ತಾಯಿದೆ. ಎಷ್ಟು ನಾಲ್ಕು ಗಂಟೆಗೆ ಹಾಕಿರೋದು, ನಾಲ್ಕು ಗಂಟೆಗೆ ಹಾಕಿರ್ತಾರಲ್ಲ, ಟೂ ಅವರ್ಸ್ ಬಿಟ್ಟು ಟೂ ಅವರ್ಸ್ ಬಿಟ್ಟು ನಮಗೆ ಚೆಕ್ ಮಾಡ್ತಾ ಇರ್ತಾರೆ. ನಾಲ್ಕು ಗಂಟೆಗೆ ಹಾಕಿರೋದು ಮತ್ತು ಐದು ಆರು ಆರು ಗಂಟೆಗೆ ಏನು ಏಳು ಗಂಟೆಗೆ ಚೆಕ್ ಮಾಡಿದರು. ಜಾಗ ಆಗ್ತಾಯಿದೆ ಅಂತ ಗೊತ್ತಾಯಿತು. ನನಗೂ ಸ್ವಲ್ಪ ಖುಷಿ ಆಗ್ತಾಯಿದೆ, ಆದರೆ ಆ ನೋವನ್ನ ತಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಷ್ಟು ನೋವು ಅಂದರೆ ಅಷ್ಟು ನೋವು, ಹೇಳೋದಕ್ಕಾಗಲ್ಲ ಆ ನೋವು. ನಮ್ಮ ಮನೆಯವ್ರು ಇದ್ರಲ್ವ, ಅವ್ರ ಮನೆಯವ್ರು ನಮ್ಮ ಮನೆಯವ್ರ ಸಪೋರ್ಟಿಂದ ನಾನು ವಾಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬಾ ವಾಕಿಂಗ್ ಮಾಡಿ, ಅವರು ಪದೇ ಪದೇ ವಾಕಿಂಗ್ ಮಾಡಿ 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 ಅಂತಲೇ ಇದ್ದರು. ಹೋಗಿ ಹೋದಾಗೆಲ್ಲ ಒಳಗೆ ಹೋದಾಗೆಲ್ಲ ಇಲ್ಲ ಇನ್ನೂ ಚೆನ್ನಾಗಿ ವಾಕಿಂಗ್ ಮಾಡ್ಬೇಕು ನೀವು, ಇಲ್ಲಿ ಮಲ್ಕೊ ಮಲಗಿದ್ರೆ ಆಗಲ್ಲ. ನಾನು ಹೋಗೋದು ಸ್ವಲ್ಪ ಒಂದು ಐದು ನಿಮಿಷ ವಾಕಿಂಗ್ ಮಾಡೋದು, ಹೋಗೋದು, ಮಲ್ಕೊಳೋದು ಬೆಡ್ ಮೇಲೆ, ಆ ಥರ ಮಾಡಿಬಿಟ್ಟೆ. ಯಾಕಂತಂದರೆ ನನಗೆ ತಡ್ ನೋವು ತಡ್ಕೊಳೋಕ್ಕಾಗ್ತಿಲ್ಲ. ಲೆಫ್ಟ್ ಸೈಡಲ್ಲಿ ಮಲಗಿ ಮಲಗಿದ್ರೆ ಸ್ವಲ್ಪ ನೋವು ಕಡಿಮೆ ಆಗ್ತಾಯಿತ್ತು. ಹಂಗಾಗಿ ನಾನು ಹೋಗಿ ಬೆಡ್ ಮೇಲೆ ಮಲಗಿಬಿಡ್ತಿದ್ದೆ. ನಮ್ಮ ಮನೆಯವ್ರು ಏನಂತಿದ್ರು, ಚೆನ್ನಾಗಿ ವಾಕಿಂಗ್ ಮಾಡಿದ್ರೆ ತಾನೇ ಅದು ಲೇಬರ್ ಪೇನು ಜಾಸ್ತಿ ಆಗಿ ಬೇಗ ಮಗು ಹೊರಗೆ ಬರೋದಕ್ಕೆ ಸಾಧ್ಯ ಅಂತಂದರು. ಹೋಗಿ ಮಲಗಿದ್ರೆ ಅಲ್ಲಿ ಡಾಕ್ಟರ್ಸ್ ಏನಂತ ಇದ್ದರು, ನೀನು ಮಲಗಬಾರ್ದು, ಹೋಗು ಹೋಗು ಅಂತಂದು, ಅಂದರೆ ವಾಕಿಂಗ್ ಮಾಡು ಜಾಸ್ತಿ, ಇಲ್ಲಾಂದರೆ ನಿನ್ಗೆ ಇನ್ನೂ ಟೈಮ್ ಆಗುತ್ತೆ, ಟೈಮ್ ನೋವು ಜಾಸ್ತಿ ತಿಂತೀಯ ಅಂತಂದ್ಬಿಟ್ರು. ಹಾಗಾಗಿ ಎದ್ದು ಬಂದುಬಿಟ್ಟೆ ನಾನು. ಜೆಲ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪೇನ್ ಇತ್ತು. ಯಾವ ಥರ ಅಂದರೆ ನಡೆಯೋದಕ್ಕೆ ಆಗ್ತಾಯಿಲ್ಲ, ನಡೆದ್ರೆ ತುಂಬಾ ನೋವು, ಬ್ಯಾಕ್ ಪೇನು. ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ನನಗೆ ಆಗ್ತಾಯಿಲ್ಲ, ಆಪ್ರೇಷನ್ ಮಾಡಿಸ್ಕೊಂಬಿಡ್ತೀನಿ ನಾನು ಅಂತಂದು. ಆ ಪರಿ ನೋವು ಅಂದರೆ ಫಸ್ಟ್ ಡೆಲಿವರಿಲಿ ಅಷ್ಟು ನೋವು ನನಗೆ ಇದ್ದಿದ್ದಿಲ್ಲ, ಆರಾಮಾಗಿ ಆಯಿತು. ನೋವಿತ್ತು, ಇಲ್ಲ ಅಂತಲ್ಲ, ಆಗ್ತಾಯಿಲ್ಲಪ್ಪ ನನ್ನ ಕೈಲಿ ಆಪ್ರೇಷನ್ಗೆ ಹೋಗಿ ಅಂದರೆ ಸಿ ಸೆಕ್ಷನಿಗೆ ಹೋಗ್ತೀನಿ ಅನ್ನೋದು ಅಂತ ಹೇಳಲಿಲ್ಲ ನಾನು. ಸೆಕೆಂಡ್ ಡೆಲಿವರಿಯಲ್ಲಿ ಇಂಡ್ಯೂಸ್ ಮಾಡಿದ್ರೆ ಮಾಡಿದ್ರು ಮಾಡಿರೋದ್ರಿಂದನೋ ಏನೋ ಗೊತ್ತಿಲ್ಲ ನನಗೆ, ಫುಲ್ಲು ಆಗಲಿಲ್ಲ ನನಗೆ ತಡ್ಕೊಳ್ಳೋದು. ಅದಕ್ಕೆ ಸಿಕ್ಸ್ ಸೆಕ್ಷನಿಗೆ ಹೋಗ್ಬಿಡ್ತೀನಿ ನಾನು, ನನಗೆ ಆಗ್ತಾಯಿಲ್ಲ ಅಂತಂದರು. ಡಾಕ್ಟರ್ಸ್ ನಮ್ಮ ಮಾತು ಒಟ್ಟನೆ ಕೇಳೋದಿಲ್ಲ ಅವಾಗ. ಯಾಕಂತಂದರೆ ಅವರಿಗೆ ಸುಮ್ಮ ಸುಮ್ಮನೆ ಸಿ ಸೆಕ್ಷನಿಗೆ ಕಳ್ಸೋದಕ್ಕಾಗಲ್ಲ, ನೀವು ಎಷ್ಟೊತ್ತಿದ್ರೂ ಮಗುಗೆ ಏನಾದರೂ ತೊಂದರೆ ಆದರೆ ಮತ್ತು ನೀರು ಹೋಗ್ತಾಯಿದ್ರೆ, ಅಂದರೆ ಮಗು ಒಳಗಡೆ ಏನದು ಕಕ್ಕಸ್ ಅಂತಾರಲ್ವ, ಅದನ್ನು ಪಾಸ್ ಮಾಡಿದರೆ ಅಷ್ಟೇ ನಿಮಗೆ ಸಿ ಸೆಕ್ಷನ್ ಸಿ ಸೆಕ್ಷನಿಗೆ ಕಳಿಸೋದು, ಸಿಸ್ರಿನಿಗೆ ಅಂತಂದರು. ಅಂದ್ರೆ ನನಗೆ ಹೇಳ್ತಾ ಇರಲಿಲ್ಲ, ಬೇರೆಯವ್ರಿಗೆ ಹೇಳ್ತಾಯಿದ್ರು. ನನ್ನ ಕೈಲಿ ಆಗ್ತಾಯಿಲ್ಲ ಮೇಡಮ್, ನನಗೆ ಸಿ ಸಿ ಸೆಕ್ಷನ್ ಮಾಡಿಬಿಡಿ, ಅಂದರೆ ಸಿಸರಿನ್ ಮಾಡಿಬಿಡಿ, ನನಗೆ ಅಲ್ಲಿಗೆ ಕಳಿಸಿ, ನಾನು ನಾರ್ಮಲ್ ಆಗಲ್ಲ ಅಂತಂದಾಗ ಅವ್ರಿಗೆ ಹೇಳ್ತಾಯಿದ್ರು, ಆಗಲ್ಲಮ್ಮ ನಿನಗೆ ನಾರ್ಮಲ್ ಆಗೋ ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ ನಾರ್ಮಲ್ ಆಗೇ ಆಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಒಂದು one one and half an hour ಬಿಟ್ಟರೆ ನಿನಗೆ ಡೆಲಿವರಿ ಆಗೋಗುತ್ತೆ ಅಂತಂದರು. ಅದನ್ನು ಕೇಳಿ ನಾನು ಏನೂ ಹೇಳೋದಕ್ಕೂ ಹೋಗಲಿಲ್ಲ. ಚೆನ್ನಾಗಿ ವಾಕಿಂಗ್ ಮಾಡೋದು, ಹೋಗಿ ಒಂದು ಐದು ನಿಮಿಷ ಮಲ್ಕೊಳ್ಳೋದು. ಅವರು ಡಾಕ್ಟರ್ಸು ಎದ್ದು ಅಡ್ಡಾಡಲೇಬೇಕು, ವಾಕಿಂಗ್ ಮಾಡಲೇಬೇಕು, ಇಲ್ಲಾಂದರೆ ಇನ್ನೂ ಡೆಲಿವರ್ ಆಗೋದು ಲೇಟ್ ಆಗುತ್ತೆ ನೋಡು ಅಂತಂದರು. ಹಾಗಾಗಿ ಅಡ್ಡಾಡೋಕ್ಕೆ ವಾಕಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಮ್ಮ ಮನೆಯವ್ರ ಸಪೋರ್ಟಿಂದ. ನಮ್ಮ ಮನೆಯವ್ರು ಕೂಡ ತುಂಬಾ ಸಪೋರ್ಟ್ ಮಾಡಿದರು ಅವಾಗ ನಮ್ಮ ಯಜಮಾನ್ರು. ಆವಾಗ ಊಟ ಮಾಡಿಸೋದಾಗಿರ್ಬೋದು, ಊಟ ಸಹಿತ ಮಾಡೋಕೆ ಒಂದು ತುತ್ತು ಕೂಡ ನುಂಗೋಕೆ ಆಗ್ತಾಯಿರಲಿಲ್ಲ, ಆ ಥರ ಆಗಿಬಿಡ್ತು ನನಗೆ. ಏನು ಮಾಡೋದಕ್ಕಾಗಲ್ಲ. ಮತ್ತೆ ಹೋಗಿ ನನ್ನ ಕೈಲಿ ಆಗಲ್ಲ ಅಂತಂದು ಹೋಗಿ ಬೆಡ್ ಮೇಲೆ ಮಲಗಿಬಿಟ್ಟೆ. ನೋವು ಬಂದಾಗ ಸ್ವಲ್ಪ ಎದ್ದು ಅಡ್ಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ. ಅವಾಗ ನಿದ್ದೆ ಬರ್ತಾನೆ ಇದೆ ಬರ್ತಾನೆ ಇದೆ, ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಮಲಗಬೇಕು ಅನಿಸ್ತಾ ಇದೆ ನನಗೆ. ಅದಕ್ಕೆ ನಿದ್ದೆ ಬಂದಾಗ ಹಿಂಗೆ ಮಲಗೋದು, ಹೋಗಿ ನೋವು ಬಂದಾಗ ಎದ್ದು ಅಡ್ಡಾಡೋದು, ನಿದ್ದೆ ಬಂದಾಗ ಮಲಗೋದು, ನೋವು ಬಂದಾಗ ಎದ್ದು ಅಡ್ಡಾಡೋದು. ಯಾರು ಈ ಥರ ಮಾಡೋದಕ್ಕೆ ಹೋಗಬೇಡಿ. ತುಂಬಾ ನನಗೆ ನಿದ್ದೆ ಬರ್ತಾಯಿದೆ, ನೋವು ಕೂಡ ಇದೆ. ಆ ಥರ ಮಾಡಿದರೆ ಡಾಕ್ಟರ್ಸಿಗೆ ಗೊತ್ತಾಗಲ್ಲ ನಮಗೆ ಎಷ್ಟು ನೋವಿದೆ ಏನು ಕತೆ ಅನ್ನೋದನ್ನು, ನಾ ಏನು ಏನಂತ ನೋವು ಬರ್ತಾಯಿದೆನಾ ಇಲ್ವಾ ಅಂತಂದು ಗೊತ್ತಾಗೋದಿಲ್ಲ. ಹಂಗಾಗಿ ನಾನು ಅಲ್ಲಿ ತುಂಬ ಪೇಷಂಟ್ಸ್ ಇರ್ತಾರಲ್ವ, ವಾಣಿ ವಿಲಾಸ್ ಅಂದರೆ ಗೌರ್ಮೆಂಟು ತುಂಬ ಪೇಷಂಟ್ಸ್ ಇರ್ತಾರಲ್ವ, ಅವ್ರನ್ನ ಚೆಕ್ ಮಾಡೋದು ಇವ್ರನ್ನ ಚೆಕ್ ಮಾಡೋದು ಅಂತಂದು ಡಾಕ್ಟರ್ಸ್ ಅಲ್ಲಿಗೆ ಹೋಗಿರ್ತಾಯಿದ್ರು. ನಮ್ಮನ್ನು ನೋಡ್ತಾಯಿದ್ರು, ನೋಡ್ತಾಯಿಲ್ಲ ಅಂತಲ್ಲ, ಅವರು ಎಲ್ಲರ ಮೇಲೂ ಕಣ್ಣು ಇಟ್ಟೇ ಇಟ್ಟಿರ್ತಾರೆ. ಹಂಗಾಗಿ ನಾನು ಮಲ್ಕೊಳೋದು ಸ್ವಲ್ಪ ನೋವು ಬಂದರೆ ಎದ್ದು ಅಡ್ಡಾಡೋದು ಕಡಿಮೆ ಆಗಿಬಿಡುತ್ತೆ ಆವಾಗ ನೋವು. ಮತ್ತು ಅಲ್ಲೇ ಮಲ್ಕೊಂಡಲ್ಲೇ ಮಲ್ಕೊಂಬಿಟ್ಟೆ ಆಯಿತಾ. ನಾನು ಎದ್ದು ಹೊರಗೆ ಹೋಗೋಕ್ಕೆ ಹೋಗಲಿಲ್ಲ ಹೋಗಲಿಲ್ಲ. ಮತ್ತು ನಮ್ಮ ಮನೆಯವರು ಬೇರೆಯವ್ರ ಕಡೆಯಿಂದ ಜ್ಯೂಸ್ ಕಳಿಸಿದ್ರು. ನಮ್ಮ ಮನೆ ಅಂದರೆ ಬೆ ನಾನು ನಮ್ಮ ಯಜಮಾನ್ರು ಅಷ್ಟೇ ಹೋಗಿರೋದ್ರಿಂದ ಬೇರೆಯವ್ರ ಕಡೆಯಿಂದ ಜ್ಯೂಸ್ ಕೊಟ್ಟು ಕಟ್ ಕಳಿಸಿದ್ರು. ಲೇಬರ್ ರೂಮ್ ಒಳಗಡೆ ಯಾರಿಗೂ ಅಲೋವ್ ಇರೋಲ್ಲಲ್ವ ಜೆಂಟ್ಸಿಗೆ, ಹಾಗಾಗಿ ಬೇರೆಯವ್ರ ಕಡೆಯಿಂದ ಜ್ಯೂಸ್ ಕಳಿಸಿದ್ರು. ಜ್ಯೂಸ್ ಕುಡಿದೆ. ಅದೊಂದು ತಪ್ಪು ಮಾಡಿದೆ ನಾನು, ಜ್ಯೂಸ್ ಕುಡಿದು.
ಒಂದು ಜ್ಯೂಸ್ ಕುಡಿದೆ. ಒಂದು ಹತ್ತು ಗಂಟೆಗೇನೋ, ಹತ್ತು ಹನ್ನೊಂದು ಗಂಟೆಗೆ ನಾನು ಜ್ಯೂಸ್ ಕುಡಿದೆ. ನನಗೆ ಬಂದ್ಬಿಟ್ಟು two two days labour labour pain ತಿಂದಿದ್ದೀನಿ ಅಂತಲೇ ಹೇಳ್ಬೋದು. ಹೆರಿಗೆ ನೋವು ತಿಂದೀನಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಭಯಾನಕ ಅಂದರೆ ಭಯಾನಕ ಅಂತಲೇ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಈ ಹೆರಿಗೆ ನೋವು ಅಂತಲೇ ಹೇಳ್ಬೋದು. ಅಂದರೆ ಫಸ್ಟ್ ಡೆಲಿವರಿ ಆಗಿರೋಕ್ಕಿಂತ ನೋವು ಸಿಕ್ ಎರಡು ಪಟ್ಟು ಅಂತಲೇ ಹೇಳ್ಬೋದು ಈ ಈ ಡೆಲಿವರಿ ಆಗಿರೋದು ನನಗೆ. ಜ್ಯೂಸ್ ಕುಡಿದೆ. ಜ್ಯೂಸ್ ಕುಡಿದು ಎಷ್ಟು ಅವರು ಟೂ ಅವರ್ಸ್ಗೊಮ್ಮೆ ಚೆಕ್ ಮಾಡ್ತಾ ಇರ್ತಾರೆ. ಮಾಡ್ತಾಯಿದ್ರು ಮಾಡ್ತಾಯಿದ್ರು ಮಾಡ್ತಾಯಿದ್ರು. ಚೆಕ್ ಮಾಡೋ ಮುಂದೆ ಮಾತ್ರ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನೋವು ಆಗೋದು. ಆದರೂ ಅವ್ರಿಗೆ ಅಂದರೆ ಏನಂತಾರೆ, ಒಂಥರ ಅವ್ರಿಗೂ ಇರಿಟೇಟ್ ಆಗಬಾರ್ದು ಅನ್ನೋ ಥರ ನಾನು ಅವರಿಗೂ ಒಂಥರ ಸಪೋರ್ಟ್ ಮಾಡ್ತಾಯಿದ್ದೆ ಅಂತಲೇ ಹೇಳ್ಬೋದು. ಆವಾಗವಾಗ ಬೇಬಿ ಹಾರ್ಟ್ ರೇಟನ್ನು ಚೆಕ್ ಮಾಡ್ತಾ ಇರ್ತಾರೆ. ಯಾಕಂದರೆ ಬೇಬಿ ಹಾರ್ಟ್ ರೇಟ್ ಕಮ್ಮಿ ಆಗಿಬಿಟ್ರೆ ಅಥವಾ ಜಾಸ್ತಿ ಆದರೆ ಅಂತಂದು, ಜಾಸ್ತಿ ಆದರೆ ಏನಾಗಲ್ಲ ಅನ್ಸುತ್ತೆ, ಕಮ್ಮಿ ಆದರೆ ಮಾತ್ರ ಇಮಿಡಿಯೇಟಾಗಿ ಸಿಸ್ರಿನ್ ಮಾಡಿ ಮಗುನ ಹೊರಗೆ ತೆಗಿತಾರೆ ಅನಿಸುತ್ತೆ. ಮಗು ಹಾರ್ಟ್ ರೇಟೆಲ್ಲ ಚೆಕ್ ಮಾಡ್ತಾಯಿದ್ರು ಎವ್ರಿ ಟೂ ಅವರ್ಸ್ ಅನಿಸುತ್ತೆ. ಅದನ್ನು ಕೂಡ ಎನ್ ಎಸ್ ಡಿನ ಎನ್ ಡಿ ಎಸ್ ಮಾಡ್ತಾಯಿದ್ರು. ಮಾಡಿಬಿಟ್ಟು ನನಗೆ ಕಳಿಸ್ತಾಯಿದ್ದು. ಲಾಸ್ಟಲ್ಲಿ ಎರಡು ಗಂಟೆ ಆಯಿತು. ಎರಡು ಗಂಟೆಗಂತೂ ಸಿಕ್ ಎರಡು ಗಂಟೆಗೆಲ್ಲ ಒಂದು ಹನ್ನೆರಡುವರೆಯಿಂದ ತುಂಬಾ ನೋವು ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಕುಂದ್ರಕ್ಕಾಗ್ತಾಯಿಲ್ಲ, ನನ್ನ ಕೈಲೇ ನಿಂದ್ರಕ್ಕಾಗ್ತಾಯಿಲ್ಲ, ಅಲ್ಲೇ ಒದ್ದಾಡ್ತಾಯಿದ್ದೀನಿ ನಾನು. ಏನಂತಂದರೆ ಇನ್ನೊಂದು ಉಪ ಅಂದರೆ ಯೂಸ್ಫುಲ್ ಆಗಿದ್ದು ಏನಂತಂದರೆ ಬ್ರೀತಿಂಗ್ ಎಕ್ಸಸೈಸ್ ತುಂಬಾ ಯೂಸ್ಫುಲ್ ಆಯ್ತು ನನಗೆ. ಅದನ್ನು ಮಾಡ್ತಾ ಮಾಡ್ತಾ ಒಂದು ಅರ್ಧ ನೋವು ಕಡಿಮೆ ಆಯ್ತು ಅಂತಲೇ ಹೇಳ್ಬೋದು. ಗೊತ್ತಾಗಲಿಲ್ಲ ಅಂತಲೇ ಹೇಳ್ಬೋದು, ಕಡಿಮೆ ಆಯ್ತು ಅಂತಲ್ಲ, ನನಗೆ ನೋವು ಗೊತ್ತಾಗಲಿಲ್ಲ ಅಂತಲೇ ಹೇಳ್ಬೋದು. Breathing exercise is most powerful ಅಂತಲೇ ಹೇಳ್ಬೋದು. ಈ ಡೆಲಿವರಿ ಟೈಮಲ್ಲಿ ನಿಜವಾಗ್ಲೂ ಪವರ್ಫುಲ್ ಅಂತಲೇ ಹೇಳ್ಬೋದು. ಅದನ್ನು ಮಾಡಿ ನನಗೆ ಸ್ವಲ್ಪ ನೋವು ಕಂಟ್ರೋಲ್ ಆಯ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಅಷ್ಟೇ ಬ್ರೀತಿಂಗ್ ಎಕ್ಸಸೈಸ್ ಆಗಿರ್ಬೋದು, ಕೆಲವೊಂದು ಎಕ್ಸಸೈಸ್ ಇದಾವಲ್ವ ಡೆಲಿವರಿ ಆಗೋ ಟೈಮಲ್ಲಿ ನೀವು ಕನ್ ಖಂಡಿತವಾಗಿಯೂ ಟ್ರೈ ಮಾಡಿ, ನಿಜವಾಗ್ಲೂ ಯೂಸ್ಫುಲ್ ಆಗುತ್ತೆ. ವಾಕಿಂಗ್ ಮಾಡೋದಾಗಿರ್ಬೋದು, ಬ್ರೀತಿಂಗ್ ಎಕ್ಸಸೈಸ್ ಆಗಿರ್ಬೋದು, ತುಂಬಾ ಮೋಸ್ಟ್ ಮೋಸ್ಟ್ ಪವರ್ಫುಲ್ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಅದನ್ನು ಮಾಡಿಕೊಂಡು ನಾನು ಕಂಟ್ರೋಲ್ ಮಾಡಿಕೊಂಡೆ ನೋವನ್ನು. ಲಾಸ್ಟಲ್ಲಿ ಮಾತ್ರ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಿಜವಾಗ್ಲೂ ಕಿರ್ಚ್ ಅಂದರೆ ಕಿರ್ಚಾಡೋಕೆ ಕಿರ್ಚಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ನನ್ನ ಕೈಲಿ ಆಗ್ತಾಯಿಲ್ಲ ಮೇಡಮ್, ಬೇಗ ಮಾಡಿಸಿ ನನಗೆ ಡೆಲಿವರಿ ಅಂತ ಕಿರ್ಚಾಡ್ತಾ ಇದ್ದೆ. ಅವ್ರು ನೋಡಿದ್ರೆ ಹೆಡ್ ಕಾಣೋವರೆಗೂ ನಾವು ಮಾಡಿಸಲ್ಲ ಅಂತ ಎಲ್ಲರಿಗೂ ಕೂಡ ಅದನ್ನೇ ಹೇಳ್ತಾಯಿದ್ರು. ಹೆಡ್ಡು ಕಾಣೋವರೆಗೂ, ಸರ್ವಿಕ್ಸ್ ಪೂರ್ತಿಯಾಗಿ ಓಪನ್ ಆಗೋವರೆಗೂ ನಾವು ಡೆಲಿವರಿ ಮಾಡಿಸಲ್ಲ ಅಂತ ಅನ್ನಕತ್ತಿದ್ರು. ಅವ್ರು ಕೂಡ ಹೆಂಗೆ ಮಾಡ್ಸೋಕ್ಕಾಗುತ್ತೆ, ಸರ್ವಿಕ್ಸ್ ಎಲ್ಲ ನೀಟಾಗಿ ಡೈಲೇಟ್ ಆಗಿರಬೇಕು, ಆವಾಗ ಮಾತ್ರ ನಿಮಗೆ ಡೆಲಿವರಿ ಆಗೋದು ಅಂತಂದು. ನನಗೆ ಎರಡು ಗಂಟೆಗೆ ತುಂಬಾ ಅಂದರೆ ತುಂಬ ನೋವು ಸ್ಟಾರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಡೆಲಿವರಿ ಮಾಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ಭಯಾನಕ ಅಂದರೆ ಇನ್ನೂ ಭಯಾನಕ ಆಗೋಯ್ತು, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು ಆ ನೋವು. ಮುಕ್ಕು ಮುಕ್ಕು ಅಂತ ಇದ್ದಾರೆ, ನನ್ನ ಕೈಲಿ ಆಗ್ತಾಯಿಲ್ಲ ಮುಕ್ಕೋದಕ್ಕೆ. ಯಾಕಂದರೆ ಜ್ಯೂಸ್ ಕುಡ್ದಿದ್ನಲ್ಲ, ಅದು ವಾಮಿಟ್ ವಾಮಿಟ್ ಬರ್ತಾಯಿತ್ತು, ಹಾಗೆ ಸುಸ್ತು ಕೂಡ ಆಗೋಗ್ಬಿಡ್ತು ನನಗೆ. ಜ್ಯೂಸ್ ಕುಡ್ದಿದ್ದು ತುಂಬ ವಾಮಿಟ್ ಮಾಡ್ಕೊಂಬಿಟ್ಟೆ ನಾನು. ಇಲ್ಲಿ ಮುಕ್ಕು ಮುಕ್ಕು ಅಂತ ಇದ್ದಾರೆ, ಈ ಕಡೆ ವಾಮಿಟ್ ಆಗ್ತಾಯಿದ್ದಾರೆ. ಯಾವ ಥರ ಮಾಡಬೇಕಾಯಿತು ನಾನು ಒಂದು ಗೊತ್ತಾಗಲಿಲ್ಲ ನನಗೆ. ಮುಕ್ತಾಯಿದ್ದೀನಿ, ನನಗೂ ಅವ್ರು ಹೇಳೋದು ಕೇಳ್ತಾಯಿದ್ದೆ, ಮುಕ್ತ ಮುಕ್ಕೋದಕ್ಕೆ ರೆಡಿ ಆಗಿದ್ದೀನಿ ನಾನು. ಯಾಕಂದರೆ ಬೇಗ ಆಗಿಬಿಟ್ರೆ ನನಗೂ ರಿಲೀಫ್ ಆಗುತ್ತೆ ಅಂತಂದು ಮುಕ್ಕೋದಕ್ಕೆ ರೆಡಿಯಾಗಿದ್ದೆ ನಾನು. ಮುಕ್ತಾಯಿದ್ದೀನಿ, ಈ ಕಡೆ ವಾಮಿಟ್ ಮುಕ್ಕಿದಂಗೆಲ್ಲ ವಾಮಿಟ್ ಬರ್ತಾಯಿದೆ, ನನಗೆ ಆಗ್ತಾ ಇರಲಿಲ್ಲ. ಇದೊಂದು ಮರೆಯಲಾರದ ಘಟನೆ ಅಂತಲೇ ಹೇಳ್ಬೋದು. ವಾಮಿಟ್ ಮಾಡಿಕೊಂಡು ಲಾಸ್ಟಲ್ಲಿ ಎಲ್ಲ ನೀಟಾಗಿ ಲಾಸ್ಟಲ್ಲಿ ಜೋಶ್ ಹಾಕಿ ಮುಕ್ಕಿದೆ. ಅಂದರೆ ಕಟ್ ಮಾಡಿದ್ರು ಅವರು, ಏನಂತಾರಲ್ವ, ಕಟ್ ಕೊಡ್ತಾರಲ್ವ, ಆ ಥರ ಕಟ್ ಕೊಟ್ಟರು. ನಾನು ಪುಷ್ ಮಾಡಿದೆ. ಪುಷ್ ಮಾಡಿದಾಗ ಒಂದು ನಾಲ್ಕೈದು ಪುಷಿಗೆ ನನ್ನ ಬೇಬಿ ಹೊರಗೆ ಬಂತಾನೆ. ಒಂದೇ ಪುಷಿಗೆ ಎರಡು ಪುಷಿಗೆ ಬರಲಿಲ್ಲ, ಒಂದು ನಾಲ್ಕೈದೇನೋ ಒಂದು ಟ್ರೈ ಮಾಡಿದೆ ನಾನು. ಐದಾರು ಸಲ ಟ್ರೈ ಮಾಡ್ತಿರ್ಬೋದು ಪುಷ್. ಯಾಕಂದರೆ ವಾಮಿಟ್ ಆಗೋದ್ರಿಂದ ನನಗೆ ಇಲ್ಲಿ ಪುಷ್ ಮಾಡೋದಕ್ಕಾಗ್ತಾಯಿಲ್ಲ, ಎನರ್ಜಿ ಸಾಕಾಗ್ತಾಯಿಲ್ಲ. ಹಾಗಾಗಿ ನನಗೆ ಫುಲ್ಲು ಸುಸ್ತಾಗ್ತಾಯಿತ್ತು. ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಸುಸ್ತಾಗ್ತಾಯಿದೆ ನನಗೆ, ಆಗ್ತಾಯಿಲ್ಲ ಮುಕ್ಕೋದಕ್ಕೆ, ವಾಮಿಟ್ ಆಗ್ತಾಯಿದೆ ನನ್ನ ಕೈಲಿ ಅಂತಂದರು. ಆದರೂ ಅವ್ರು ಬಿಡ್ತಾನೆ ಇಲ್ಲ ನನ್ನ, ಮುಕ್ಕು ಮುಕ್ಕು ಅಂತ. ಮತ್ತೆ ಹೆಂಗೆ ಬಿಡ್ತಿದ್ದಾರೆ ಹೇಳಿ? ಆ ಮಗು ಉಸಿರುಗಟ್ಟೋ ಚಾನ್ಸಸ್ ಇರುತ್ತೆ, ಹಂಗಾಗಿ ನೀನು ಬೇಗ ಮುಕ್ಕಬೇಕು, ಇಲ್ಲಾಂದ್ರೆ ಆ ಮಗು ಏನಾದರೂ ತೊಂದರೆ ಆಗುತ್ತೆ ಅಂತಂದರು. ಲಾಸ್ಟಲ್ಲಿ ನಾನು ಏನಾದರೂ ಆಗಲಿ ಅಂತಂದು ಮುಕ್ಕಿಬಿಟ್ಟೆ. ಪಾಪು ಹೊರಗೆ ಬಂತು. ಹೊರಗೆ ಬಂದ ತಕ್ಷಣ ಇಲ್ಲಿ ಇರ್ತಾರಲ್ವ, ತುಂಬಾ ಖುಷಿ ಆಯಿತು ಅವಾಗಂತೂ ನನಗೆ ರಿಲೀಫ್ ಆಯಿತು ಆವಾಗ. ಯಾಕೆಂತಂದರೆ ಈ ನೋವು ತಡ್ಕೊಳಕ್ಕಾಗ್ತಾಯಿಲ್ಲ, ಇನ್ನೂ ಎಷ್ಟು ಗಂಟೆಗೆ ಆಗುತ್ತೆ ಎಷ್ಟು ಗಂಟೆಗೆ ಆಗುತ್ತೆ ಅಂತಂದು ಯೋಚನೆ ಮಾಡ್ತಾಯಿದ್ದೆ ನಾನು. ಲಾಸ್ಟ್ ಆ ಟೈಮ್ ಕೂಡ ಬಂದು ಬಂದೇ ಬಿಡ್ತು. ಎಲ್ಲ ಪಾಪು ಕೂಡ ಹೊರಗೆ ಬಂದು ಇಲ್ಲಿ ಎದೆ ಮೇಲೆ ಇಡ್ತಾರಲ್ವ, ಅಂದರೆ ಹೊಟ್ಟೆ ಮೇಲೆ ಇಡ್ತಾರಲ್ವ, ತುಂಬಾ ಖುಷಿ ಆಯಿತು. ಅಬ್ಬಾ ಇವಾಗ ಸಮಾಧಾನ ಆಯಿತು ನನಗೆ ಅನ್ನೋ ಥರ ಫೀಲ್ ಆಯಿತು. ಅದು ಬಂದಿರೋದೊಂದು ಪ್ಲಾಸೆಂಟ ರಿಮೂವ್ ಮಾಡೋದು, ಅದು ಒಂದು ತಲೆನೋವು. ಅದನ್ನು ಕೂಡ ರಿಮೂವ್ ಮಾಡಬೇಕಾದ್ರೆ ತುಂಬಾ ನೋವಾಯಿತು. ಮತ್ತು ಹೊಲಿಗೆ ಹಾಕೋ ಮುಂದೆ ಕೂಡ ಸ್ವಲ್ಪ ಸ್ವಲ್ಪ ನೋವಾಯ್ತು ನನಗೆ. ಹೊಲಿಗೆ ಹಾಕೋ ಮುಂದೆ ಏನೂ ಗೊತ್ತಾಗಲಿಲ್ಲ ಸ್ವಲ್ಪ, ಆದರೂ ಸ್ವಲ್ಪ ನೋವು ಆಗ್ತಾಯಿತ್ತು. ನನಗೆ ಸುಸ್ತಾಗ್ತಾ ಇತ್ತಲ್ವ, ನನಗೆ ಆಗ್ತಾ ಇರಲಿಲ್ಲ. ಕಾಲು ಈ ಥರ ತೊಡೆ ಇದಾವಲ್ಲ, ತುಂಬ ನಡುಗ್ತಾಯಿದ್ವು, ಆಗ್ತಾ ಇರಲಿಲ್ಲ ನನಗೂ.
ಲಾಸ್ಟಲ್ಲಿ ಪಾಪು ಬಂದ ತಕ್ಷಣ ಹೊಟ್ಟೆಗೆ ಹೊಟ್ಟೆ ಮೇಲೆ ಇಟ್ಟರಲ್ಲ, ಅದು ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಈ ಮೂಮೆಂಟ್ನೆಲ್ಲ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಇದಕ್ಕೆ ಎದಕ್ಕೂ ಅಲೋವ್ ಇಲ್ಲ ಅಂತಲೇ ಹೇಳ್ಬೋದು. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಆಗಿದ್ದರೆ ಸಣ್ಣ ಪುಟ್ಟ ಕ್ಯಾಪ್ಚರ್ ಮಾಡ್ಬೋದಾಗಿತ್ತು, ವಾಕಿಂಗ್ ಮಾಡೋದಾಗಿರ್ಬೋದು, ಆ ರೂಮೆಲ್ಲ ಟೂರ್ ಮಾಡ್ಬೋದಾಗಿತ್ತು. ಇದೆಲ್ಲ ಮಾಡೋದಕ್ಕಾಗಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಮಗು ಬರ್ತ್ ಅಂದರೆ ಎಷ್ಟನೇ ತಾರೀಕಾಯಿತು, ಬರ್ತ್ ವೇಟ್ ಅದೆಲ್ಲ ಹೇಳ್ತೀನಿ. ಯಾಕಂದರೆ ಇದೇ ಲೆಂತ್ ವೀಡಿಯೋ ಆಗಿಬಿಡ್ತು. ಮತ್ತು ವೀಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಯಾರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಲೆಂತ್ ಆಗಿರೋದ್ರಿಂದ ಯಾರು ವೀಡಿಯೋನ ಅಷ್ಟಾಗಿ ನೋಡಲ್ಲ. ಲೆಂತ್ ಲೆಂತ್ ಆದರೂ ಅಷ್ಟೇ, ಶಾರ್ಟ್ ಆದರೂ ಅಷ್ಟೇ, ನನ್ನ ವೀಡಿಯೋ ಯಾರೂ ಅಷ್ಟಾಗಿ ನೋಡೋದಿಲ್ಲ ಅಂತಲೇ ಹೇಳ್ಬೋದು. ಹಂಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತ್ ನನ್ನ ಮಗು birth birth date day birth birth weight weight birth ಹುಟ್ಟಿದಾಗ ತೂಕ ಎಷ್ಟಿತ್ತು ಮತ್ತು ಯಾವ ಎಷ್ಟನೇ ತಾರೀಕಿಗೆ ಹುಟ್ಟಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಎಷ್ಟು ದಿನಕ್ಕೆ ಡಿಸ್ಚಾರ್ಜ್ ಆಗಿದ್ದೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಈ ವಿಡಿಯೋ ಖಂಡಿತವಾಗಿಯೂ ಇಷ್ಟ ಆಗಿರ್ಬೋದು ನಿಮಗೆ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಾಟಕ ಬಾಯ್ ಬಾಯ್.